ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದು ಈ ಕ್ಷಣದ ದೊಡ್ಡ ಬೆಳವಣಿಗೆಯಾಗಿದೆ. ಎಸ್ಐಟಿ ಕಾರ್ಯಚಟುವಟಿಕೆ ಮತ್ತು ಹೊಸ ಬೆಳವಣಿಗೆಗಳು. ನಿನ್ನೆ ಎಸ್ಐಟಿ ಮುಖ್ಯಸ್ಥರಾದ Pranab Mohanty ಅವರು ಸ್ಥಳಕ್ಕೆ ಆಗಮಿಸಿದ್ದರು. ಇದಾದ ನಂತರ ಎಸ್ಐಟಿಯಲ್ಲಿ ಈಗಾಗಲೇ ಇರುವ 24 ಅಧಿಕಾರಿಗಳಿಗೆ ಹೆಚ್ಚುವರಿಯಾಗಿ 9 ಅಧಿಕಾರಿಗಳನ್ನು ನೇಮಕ ಮಾಡುವ ಮೂಲಕ ಎಸ್ಐಟಿಯನ್ನು ಇನ್ನಷ್ಟು ವಿಸ್ತರಿಸಲಾಯಿತು. ಇದರ ಬೆನ್ನಲ್ಲೇ ಎಸ್ಐಟಿ ಅಧಿಕಾರಿಗಳು ಗ್ರಾಮ ಪಂಚಾಯತಿಗೂ ಮಾಹಿತಿ ಕೋರಿ ನೋಟಿಸ್ ಜಾರಿ ಮಾಡಿದ್ದಾರೆ. ಜೊತೆಗೆ ಆ ಭಾಗದಲ್ಲಿ ಕೆಲಸ ಮಾಡಿದ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಹುಡುಕಾಟವನ್ನು ಆರಂಭಿಸಿದ್ದಾರೆ. ಈ ರೀತಿಯಾಗಿ ಒಂದಷ್ಟು ಬೆಳವಣಿಗೆಗಳು ದಿಢೀರ್ ಆಗಿ ಶುರುವಾದವು. ಇದರ ಜೊತೆಗೆ ಎಸ್ಐಟಿ ಹೆಲ್ಪ್ಲೈನ್ ಕೂಡ ತೆರೆದಿದೆ. ಯಾರಾದರೂ ದೂರುದಾರರಿದ್ದರೆ ಮುಂದೆ ಬನ್ನಿ, ಮಾಹಿತಿ ಇದ್ದರೆ ನೀಡಿ ಎಂದು ಮನವಿ ಮಾಡಿದೆ. ಮಾಧ್ಯಮಗಳಲ್ಲಿ ಬೇರೆ ರೀತಿಯ ಸುದ್ದಿ ಹರಡುತ್ತಿದ್ದರೂ ಒಳಗೆ ಬೇರೆಯದೇನೋ ನಡೆಯುತ್ತಿದೆ ಎಂಬ ಸುಳಿವು ಆಗಲೇ ಸಿಕ್ಕಿತ್ತು. ಈ ಕಾರಣಕ್ಕಾಗಿ ನಾನು ಪ್ರತಿ ವಿಡಿಯೋದಲ್ಲಿಯೂ ಇಲ್ಲಿಯವರೆಗೆ ಬರುತ್ತಿರುವುದು ಬರೀ ಅಂತೆ, ಕಂತೆ, ಊಹಾಪೋಹ, ಒಳಗಡೆ ಬೇರೆ ಏನೋ ಇದೆ ಎಂದು ಹೇಳುತ್ತಿದ್ದೆ. ಅಸ್ಥಿಪಂಜರ ಪತ್ತೆ ಪ್ರಕರಣಕ್ಕೆ ಹೊಸ ತಿರುವು. ಇದಕ್ಕೆ ಪೂರಕವಾಗಿ ಈಗ ಒಂದು ಮಹತ್ವದ ಬೆಳವಣಿಗೆ ನಡೆದಿದೆ. ಇಂದು 6ನೇ ಪಾಯಿಂಟ್ನಲ್ಲಿ, ಅಂದರೆ ಮೊದಲಿಗೆ ಅಗೆದಂತಹ ಜಾಗದಲ್ಲಿ ಒಂದಷ್ಟು ಮೂಳೆಗಳು ಸಿಕ್ಕಿವೆ. ಅಂದರೆ ಅಸ್ಥಿಪಂಜರ ಇದೀಗ ಸಿಕ್ಕಿದೆ. ಈ ಪ್ರಕರಣಕ್ಕೆ ಇದು ಒಂದು ದೊಡ್ಡ ತಿರುವು ನೀಡುವ ಅಥವಾ ಪ್ರಕರಣದ ಗಾಂಭೀರ್ಯತೆಯನ್ನು ಹೆಚ್ಚಿಸುವ ವಿಚಾರ ಎಂದರೆ ತಪ್ಪಾಗಲಾರದು. ಇದು ಅತ್ಯಂತ ಖಚಿತವಾದ ಮಾಹಿತಿ. ಎಸ್ಐಟಿ ಅಧಿಕಾರಿಗಳು ನಿನ್ನೆಯವರೆಗೆ ಯಾರ ಬಳಿಯೂ ಬಾಯಿ ಬಿಟ್ಟಿರಲಿಲ್ಲ. ಆದರೆ ಎಸ್ಐಟಿ ಮೂಲಗಳಿಂದ ಇಂದು ಖಚಿತ ಮಾಹಿತಿ ಸಿಗುತ್ತಿದೆ. ಹಾಗೆಯೇ ಬೆಂಗಳೂರು ಪೋಸ್ಟ್ ಎನ್ನುವ ವೆಬ್ಸೈಟ್ನಲ್ಲಿ ಪ್ರಕಟವಾದ ಮತ್ತೊಂದು ಮಾಹಿತಿ ಏನೆಂದರೆ, ನಿನ್ನೆಯೇ ಒಂದಷ್ಟು ಪಾಯಿಂಟ್ಗಳಲ್ಲಿ ನಾಲ್ವರಿಗೆ ಸಂಬಂಧಿಸಿದ ಅಸ್ಥಿಪಂಜರಗಳು ಸಿಕ್ಕಿವೆಯಂತೆ. ಇದಾದ ಬಳಿಕ ಒಂದಷ್ಟು ಮೂಲಗಳಿಂದ ನಾನು ಮಾಹಿತಿ ಸಂಗ್ರಹಿಸಿದಾಗ ಹೌದು ಎಂಬ ಮಾಹಿತಿ ಬಂದಿದೆ. ಇದು ಇನ್ನಷ್ಟೇ ದೃಢಪಡಬೇಕಿದೆ. ಆದರೆ ಎಸ್ಐಟಿ ಅಧಿಕಾರಿಗಳು ನಿನ್ನೆಯವರೆಗೆ ಯಾವುದನ್ನೂ ಬಹಿರಂಗಪಡಿಸಿರಲಿಲ್ಲ. ಆದರೆ ಇಂದು ಎಸ್ಐಟಿ ಅಧಿಕಾರಿಗಳ ಒಂದಷ್ಟು ಮೂಲಗಳಿಂದ ಖಚಿತ ಮಾಹಿತಿ ಸಿಗುತ್ತಿದೆ. ಹೌದು, 6ನೇ ಪಾಯಿಂಟ್ನಲ್ಲಿ ಒಂದಷ್ಟು ಮೂಳೆಗಳು ಸಿಕ್ಕಿವೆ ಎಂದು. ಮುಂದಿನ ಪ್ರಕ್ರಿಯೆ ಮತ್ತು ಸವಾಲುಗಳು. ಈಗ ಸಹಜವಾಗಿ ಸಾಕಷ್ಟು ಬೆಳವಣಿಗೆಗಳು ಶುರುವಾಗುತ್ತವೆ. ಹಾಗಾದರೆ ಸದ್ಯಕ್ಕೆ ಏನಾಗುತ್ತಿದೆ? ಮುಂದಿನ ಪ್ರಕ್ರಿಯೆ ಏನು? ಸಂಪೂರ್ಣ ವಿವರವನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ಅಸ್ಥಿಪಂಜರ ಸಿಕ್ಕ ನಂತರ ಆರೋಪ ಪ್ರತ್ಯಾರೋಪ, ಚರ್ಚೆ ಇವೆಲ್ಲವೂ ಇದ್ದಿದ್ದೆ. ಆದರೆ ಅಸ್ಥಿಪಂಜರ ಸಿಗುವ ಮುನ್ನವೇ ನೀವು ಅಂತಿಮ ನಿರ್ಣಯಕ್ಕೆ ಬರಬೇಡಿ. ಒಂದು ದಿನ ಸಿಕ್ಕಿಲ್ಲ, 2 ದಿನ ಸಿಕ್ಕಿಲ್ಲ ಎಂದು ಸುದ್ದಿ ಬರುತ್ತಿದ್ದ ಹಾಗೆ ಈತ ಸುಳ್ಳು ಎಂದು ಪಟ್ಟಕಟ್ಟಬೇಡಿ ಅಥವಾ ಇನ್ನೊಂದು ಮಾಡಬೇಡಿ ಎಂದು ನಾನು ಪ್ರತಿ ವಿಡಿಯೋದಲ್ಲಿಯೂ ಮನವಿ ಮಾಡಿಕೊಳ್ಳುತ್ತಿದ್ದೆ. ಯಾಕೆಂದರೆ ಒಂದು ತಾಳ್ಮೆ ಇರಲೇಬೇಕಾಗುತ್ತದೆ. ಜೊತೆಗೆ ಏನಾಗಿತ್ತೆಂದರೆ, ಈ ಸಾಕ್ಷಿದಾರನು ಮೊದಲು ತೋರಿಸಿದ ಪಾಯಿಂಟ್ಗಳು ಆತ ಒತ್ತಡಕ್ಕೊಳಗಾಗಿ ಅಥವಾ ಗೊಂದಲಕ್ಕೆ ಒಳಗಾಗಿ ಸ್ವಲ್ಪ ಎಡವಟ್ಟಾಗಿರಬಹುದು. ಯಾಕೆಂದರೆ ಬೋರ್ ಪಾಯಿಂಟ್ ತೋರಿಸಿದ ರೀತಿಯಲ್ಲಿ ಆತ ತೋರಿಸಿಬಿಟ್ಟಿದ್ದ. ಅಂದರೆ ಈ ವಿಸ್ತೀರ್ಣದಲ್ಲಿ ಇದೆ ಎನ್ನುವ ರೀತಿಯಲ್ಲಿ ಅಲ್ಲ.
ಬೋರ್ವೆಲ್ ಪಾಯಿಂಟ್ ಗುರುತು ಮಾಡುವಂತೆ ಆತ ತೋರಿಸಿದ್ದ. ಹೀಗಾಗಿ ಅಲ್ಲಿ ಸ್ವಲ್ಪ ಎಡವಟ್ಟಾಗಿರಬಹುದು ಅಥವಾ ಗೊಂದಲ ಆಗಿರಬಹುದು. ಜೊತೆಗೆ 2019ರಲ್ಲಿ ಪ್ರವಾಹ ಬಂದಿತ್ತಂತೆ, ಅಪಾರ ಪ್ರಮಾಣದ ಮಣ್ಣು ಬಂದು ಕೂತಿದೆ. ಆ ಪ್ರದೇಶದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ, ತುಂಬಾ ವ್ಯತ್ಯಾಸಗಳು ಕಾಣಿಸುತ್ತಿವೆ. ಹೀಗಾಗಿ ಆತ ಗೊಂದಲಕ್ಕೆ ಒಳಗಾಗಿರಬಹುದು. ಈ ಕಾರಣಕ್ಕಾಗಿ ಆತನ ಮೇಲೆ ಒಂದು ನಂಬಿಕೆ, ಭರವಸೆ ಇತ್ತು. ಆತ ಮುಂದೆ ತೋರಿಸಿರುವ ಪಾಯಿಂಟ್ಗಳಲ್ಲಿ ದೇಹ ಸಿಗಬಹುದು ಎನ್ನುವ ರೀತಿಯಲ್ಲಿ. ಆ ಕಾರಣಕ್ಕಾಗಿ ನಾನು ಮತ್ತೆ ಮತ್ತೆ ಹೇಳುತ್ತಿದ್ದೆ, ಆತನಿಗೆ ಬೇರೆ ಪಟ್ಟವನ್ನು ಈಗಲೇ ಕಟ್ಟಬೇಡಿ ಎಂದು. ಮಾಧ್ಯಮಗಳ ಕುರಿತಾದ ಬೇಸರ. ಇದೀಗ ಅಂತಿಮವಾಗಿ ಅಸ್ಥಿಪಂಜರ ಸಿಕ್ಕಿದೆ. ಒಂದಷ್ಟು ಚಾನೆಲ್ಗಳಲ್ಲಿ ಅಷ್ಟು ಬೇಗಲೇ ಶುರು ಮಾಡಿಕೊಂಡಿದ್ದರು. ಆತ ಬುರುಡೆ ಬಿಡುತ್ತಿದ್ದಾನೆ, ಆತ ಬುರುಡೆ ದಾಸ, ಆತ ಸುಳ್ಳು ಹೇಳುತ್ತಿದ್ದಾನೆ, ಆತ ಟೂಸ್ ಪಟಾಕಿ, ಆತ ಹೇಳಿದ್ದೆಲ್ಲ ಟೂಸ್, ಮತ್ತೊಂದು ಮಗದೊಂದು. ಅದು ಯಾವ ಭಾಷೆಯನ್ನು ಬಳಸುತ್ತಾರೆ, ಅದು ಹೇಗೆ ಇಷ್ಟು ಬೇಗ ತೀರ್ಮಾನಕ್ಕೆ ಬರುತ್ತಾರೆ, ಅದು ಯಾವ ಇಂಟೆನ್ಷನ್ ಅನ್ನು ಇಟ್ಟುಕೊಂಡಿರುತ್ತಾರೆ ಎಂದು ಅರ್ಥವಾಗುವುದಿಲ್ಲ. ಅಷ್ಟು ತರಾತುರಿ ಯಾಕೆ? ಅಷ್ಟೊಂದು ಗಡಿಬಿಡಿ ಯಾಕೆ? ಅಷ್ಟು ಬೇಗ ಆತ ಬುರುಡೆ ಅನ್ನೋದು, ಆತ ಬುರುಡೆ ದಾಸ ಅನ್ನೋದು, ಮತ್ತೊಂದು ಮಗದೊಂದು ಪದವನ್ನು ಬಳಸುವುದು ಬಹಳ ಬೇಸರಾಯಿತು. ಅಸ್ಥಿಪಂಜರ ಪತ್ತೆಯ ನಂತರದ ತನಿಖೆ. ಈಗ ಉಳಿದ ವಿಚಾರಕ್ಕೆ ಬರೋಣ. ಈಗ ಆರನೇ ಪಾಯಿಂಟ್ನಲ್ಲಿ ಒಂದಷ್ಟು ಮೂಳೆಗಳು ಸಿಕ್ಕಿವೆ. ಈಗ ಇಡೀ ದೇಹ ಏನಾದರೂ ಸಿಗುತ್ತಾ ಎನ್ನುವ ರೀತಿಯಲ್ಲಿ ತಲೆ ಬುರುಡೆಯಿಂದ ಹಿಡಿದು ಕಾಲಿನವರೆಗೆ ಬೇರೆ ಬೇರೆ ಅಂಗಾಂಗಗಳಿಗೆ ಸಂಬಂಧಿಸಿದ ಮೂಳೆಗಳು ಸಿಗುತ್ತಾ ಎನ್ನುವ ರೀತಿಯಲ್ಲಿ ಹುಡುಕಾಟ ನಡೆಸುತ್ತಿದ್ದಾರೆ. ಅಂದರೆ ಈಗ ಮೂರು ಮೂಳೆಗಳು ಸಿಗುತ್ತಿದ್ದ ಹಾಗೆ ಇನ್ನೂ ಇರಬಹುದು ಎನ್ನುವ ರೀತಿಯಲ್ಲಿ ಆ ಗುಂಡಿಯ ಅಗಲವನ್ನು ಇನ್ನಷ್ಟು ಜಾಸ್ತಿ ಮಾಡುತ್ತಿದ್ದಾರೆ. ಹೆಚ್ಚೆಚ್ಚು ಒಳಗಡೆ ಶೋಧಿಸುವ ಕೆಲಸ ಈಗ ಮುಂದುವರಿದಿದೆ. ಇಡೀ ದೇಹ ಸಿಕ್ಕಿತು ಅಂತಾದರೆ ಮುಂದಿನ ದಿನಗಳಲ್ಲಿ ಪ್ರಕರಣಕ್ಕೆ ಇನ್ನಷ್ಟು ತೂಕ ಬಂದ ಹಾಗಾಗುತ್ತದೆ, ಅಥವಾ ಯಾರದ್ದು ದೇಹ ಎಂದು ಪತ್ತೆ ಹಚ್ಚುವುದಕ್ಕೆ ಇನ್ನಷ್ಟು ಸುಲಭವಾಗುತ್ತದೆ. ಈ ಕಾರಣಕ್ಕಾಗಿ ಇನ್ನು ಆರನೇ ಪಾಯಿಂಟ್ನಲ್ಲಿ ಸಿಕ್ಕಿತು ಎಂದು ಸುಮ್ಮನೆ ಇರುವುದಿಲ್ಲ. 7, 8, 9, 10, 11, 12, 13 ಇಂದು ಉಳಿದ ಪಾಯಿಂಟ್ಗಳ ಕುರಿತಾಗಿಯೂ ಗಮನಹರಿಸುತ್ತಾರೆ. ಅಲ್ಲಿಯೂ ಕೂಡ ಒಂದಷ್ಟು ದೇಹ ಅಥವಾ ಅಸ್ಥಿಪಂಜರಗಳು ಸಿಗುವ ಸಾಧ್ಯತೆಯಿದೆ. ಸ್ಥಳದ ಕುರಿತಾದ ಪರಿಶೀಲನೆ ಮತ್ತು ಪಂಚಾಯತಿ ಮಾಹಿತಿ ಇದೆಲ್ಲವೂ ಈಗ ಮೊದಲು ಮಾಡುವ ಕೆಲಸ. ಅಂದರೆ ಎಸ್ಐಟಿ ಅಧಿಕಾರಿಗಳು ಅದು ಯಾರಿಗೆ ಸೇರಿದಂತಹ ಜಾಗ ಎಂದು ಪರಿಶೀಲಿಸುತ್ತಿದ್ದಾರೆ. ಅದು ಕಂದಾಯ ಇಲಾಖೆಗೆ ಸೇರಿದ ಜಾಗವಾ ಅಥವಾ ಸಾಮಾನ್ಯ ಅರಣ್ಯ ಪ್ರದೇಶವಾ ಅಥವಾ ರಿಸರ್ವ್ ಫಾರೆಸ್ಟ್ ಎಂದು. ಈಗ ಸಿಗುತ್ತಿರುವ ಮಾಹಿತಿಯ ಪ್ರಕಾರ ಅದು ಮೀಸಲು ಅರಣ್ಯ ಪ್ರದೇಶ ಅಂತೆ. ನಾನು ಮಲೆನಾಡು ಭಾಗದವನಾಗಿರುವ ಕಾರಣಕ್ಕಾಗಿ ಈ ಮೀಸಲು ಅರಣ್ಯ ಪ್ರದೇಶದಲ್ಲಿ ಒಂದು ಮರವನ್ನು ಟಚ್ ಮಾಡುವುದಕ್ಕೂ ಸಾಧ್ಯವಾಗುವುದಿಲ್ಲ. ಹೆಣವನ್ನು ಹೂಳುವುದು ಬಿಡಿ, ಮರಗಳನ್ನು ಟಚ್ ಮಾಡುವುದಕ್ಕೂ ಸಾಧ್ಯವಾಗುವುದಿಲ್ಲ. ಅಂತಹ ಮೀಸಲು ಅರಣ್ಯ ಪ್ರದೇಶದಲ್ಲಿ ಗ್ರಾಮ ಪಂಚಾಯತಿಯವರು ನಾವು ಅನಾಥ ಶವಗಳನ್ನು ಹೂತಿದ್ದೇವೆ ಎಂದು ಹೇಳುವಾಗ ಅನಾಥ ಶವಗಳನ್ನು ಮೀಸಲು ಅರಣ್ಯ ಪ್ರದೇಶಕ್ಕೆ ಹೇಗೆ ಹೂತರು ಎಂಬ ಪ್ರಶ್ನೆ ಸಹಜವಾಗಿ ಉದ್ಭವವಾಗುತ್ತದೆ. ಹೀಗಾಗಿ ಎಸ್ಐಟಿ ಅಧಿಕಾರಿಗಳು ಅದಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ಈಗಾಗಲೇ ಕಲೆ ಹಾಕುತ್ತಿದ್ದಾರೆ.
ಹಾಗೆಯೇ ನಾನು ಮತ್ತೊಂದು ಸ್ಪಷ್ಟೀಕರಣವನ್ನು ನೀಡುತ್ತೇನೆ. ಅಸ್ಥಿಪಂಜರ ಸಿಕ್ಕಿತು ಅಂದ ಮಾತ್ರಕ್ಕೆ ಅಲ್ಲೇನೂ ಆಗಿದೆ, ಇಂಥವರೇ ಮಾಡಿಸಿದರು ಅಂತಲೂ ಕೂಡ ನಾವು ಅಂತಿಮ ತೀರ್ಮಾನಕ್ಕೆ ಬರುವುದು ಬೇಡ. ಈಗ ಅಸ್ಥಿಪಂಜರ ಸಿಕ್ಕಿದೆ. ಸಿಗುತ್ತಿದ್ದ ಹಾಗೆ ಎಸ್ಐಟಿ ಅಧಿಕಾರಿಗಳು ಏನು ಮಾಡುತ್ತಾರೆ? ಪಂಚಾಯತಿಯವರು ಈಗಾಗಲೇ ಹೇಳಿದರಲ್ಲ, ನಮಗೆ 2 ದಶಕಗಳಿಂದ ಎಲ್ಲೆಲ್ಲಿ ಏನೇನನ್ನು ಹೂತಿದ್ದೇವೆ, ದಫನ್ ಮಾಡಿದ್ದೇವೆ ಅನಾಥ ಶವಗಳನ್ನು ಎಂದು. ಈಗ ಪಂಚಾಯತಿಯಿಂದ ಮಾಹಿತಿ ತರಿಸಿಕೊಳ್ಳುತ್ತಾರೆ. ಯಾವ ಅನಾಥ ಶವವನ್ನು ನೀವು ಪೋಸ್ಟ್ ಮಾರ್ಟಂ ಮಾಡಿದ್ರಾ? ವೈದ್ಯಕೀಯ ವರದಿ ಇದೆಯಾ? ಎಲ್ಲಿ ದಫನ್ ಮಾಡಿದ್ರಿ? ಈಗ ಶವ ಸಿಕ್ಕಲ್ಲ ಅಲ್ಲೇ ನೀವೇನಾದರೂ ದಫನ್ ಮಾಡಿದ್ರಾ? ದಫನ್ ಮಾಡಿದ್ರೆ ಯಾರದ್ದು ಅದು? ಈ ರೀತಿಯಾಗಿ ಮಾಹಿತಿಯನ್ನು ಸಂಗ್ರಹಿಸುತ್ತಾರೆ. ಪಂಚಾಯತಿಯ ದಾಖಲೆಗಳು ಮತ್ತು ಎಫ್ಎಸ್ಎಲ್ ತನಿಖೆ. ಅದಕ್ಕೆ ಸಂಬಂಧಿಸಿದಂತೆ ಪಂಚಾಯತಿಯವರು ದಾಖಲೆ ಕೊಟ್ಟರೆ ಯಾವುದೇ ರೀತಿಯ ಸಮಸ್ಯೆಯಿಲ್ಲ. ಒಂದು ಹಂತಕ್ಕೆ ಕ್ಲೀನ್ ಚಿಟ್ ಸಿಕ್ಕ ರೀತಿಯಲ್ಲಿ ಆಗುತ್ತದೆ. ಅಪ್ಪಿತಪ್ಪಿ ಈಗ 6ನೇ ಪಾಯಿಂಟ್ನಲ್ಲಿ ಸಿಕ್ಕ 3 ಮೂಳೆಗಳಿಗೆ ಸಂಬಂಧಿಸಿದಂತೆ ಪಂಚಾಯತಿಯವರು ಸೂಕ್ತ ದಾಖಲೆಯನ್ನು ಕೊಡಲು ಸಾಧ್ಯವಾಗದಿದ್ದರೆ, ಸರಿಯಾದ ರೀತಿಯಲ್ಲಿ ವರದಿಯನ್ನು ಕೊಡಲು ಸಾಧ್ಯವಾಗದಿದ್ದರೆ ಪ್ರಕರಣದ ಗಾಂಭೀರ್ಯತೆ ಇನ್ನಷ್ಟು ಜಾಸ್ತಿಯಾಗುತ್ತದೆ. ಎಸ್ಐಟಿ ಅಧಿಕಾರಿಗಳು ಅದರ ಹಿಂದೆ ಸರಿಯಾದ ರೀತಿಯಲ್ಲಿ ಬೀಳಲು ಶುರು ಮಾಡುತ್ತಾರೆ. ಇದು ಒಂದು ಭಾಗವಾಯಿತು. ಈಗ ಮೂಳೆಗೆ ಸಂಬಂಧಿಸಿದಂತೆ ಉಳಿದ ವಿಚಾರವನ್ನು ಗಮನಿಸುವುದಾದರೆ ಅಲ್ಲಿ ಎಫ್ಎಸ್ಎಲ್ ಅಧಿಕಾರಿಗಳಿದ್ದಾರೆ, ವೈದ್ಯಕೀಯ ತಂಡವೂ ಕೂಡ ಇದೆ. ಅವರು ಮೊದಲು ಏನು ಮಾಡುತ್ತಾರೆ? ಆ ಪೂರ್ಣ ಪ್ರಮಾಣದಲ್ಲಿ ದೇಹ ಸಿಕ್ಕರೆ ಅದನ್ನು ನೀಟಾಗಿ ಜೋಡಿಸುವ ಕೆಲಸ ಮಾಡುತ್ತಾರೆ. ಅದಾದ ಬಳಿಕ ಕೆಎಂಸಿ ಆಸ್ಪತ್ರೆಗೆ ಕಳಿಸಿಕೊಡುತ್ತಾರೆ. ಅದಾದ ನಂತರ ಅದು ನೇರವಾಗಿ ಎಫ್ಎಸ್ಎಲ್ಗೆ ಹೋಗುತ್ತದೆ. ಎಫ್ಎಸ್ಎಲ್ನಲ್ಲಿ ಅದು ಗಂಡು ಹೆಣ್ಣು ಎಂಬುದನ್ನು ಪತ್ತೆ ಹಚ್ಚಲಾಗುತ್ತದೆ, ಎಷ್ಟು ವಯಸ್ಸು ಎಂಬುದನ್ನು ಪತ್ತೆ ಹಚ್ಚಲಾಗುತ್ತದೆ. ಅದಾದ ಬಳಿಕ ಒಂದು ಡಿಎನ್ಎ ಪ್ರೊಫೈಲ್ ಅನ್ನು ರೆಡಿ ಮಾಡುತ್ತಾರೆ, ಗಂಡು ಹೆಣ್ಣು ಇಷ್ಟು ವಯಸ್ಸು ಎಂದು. ಹಾಗೆಯೇ ಸಾವಿಗೆ ನಿಖರವಾದ ಕಾರಣವನ್ನು ಪತ್ತೆ ಹಚ್ಚಲು ಸಾಧ್ಯವಾದರೆ ಅದನ್ನೂ ಕೂಡ ಅಲ್ಲಿ ಉಲ್ಲೇಖಿಸುತ್ತಾರೆ. ಡಿಎನ್ಎ ಮ್ಯಾಚಿಂಗ್ ಮತ್ತು ಸವಾಲುಗಳು. ಅದಾದ ಬಳಿಕ ಡಿಎನ್ಎ ಪ್ರೊಫೈಲ್ಗೆ ಮ್ಯಾಚ್ ಆಗುವ ರೀತಿಯಲ್ಲಿ ಎಲ್ಲಾದರೂ ನಾಪತ್ತೆ ಪ್ರಕರಣ ದಾಖಲಾಗಿದೆಯಾ ಅಥವಾ ಈಗ ಏನಾದರೂ ಹೊಸದಾಗಿ ದೂರು ದಾಖಲಿಸಿದ್ದಾರಾ ಯಾರಾದರೂ ಅಥವಾ ದೂರು ದಾಖಲಿಸಲು ಮುಂದೆ ಬರುತ್ತಾರಾ ಎಂಬುದನ್ನು ನೋಡಿ ಡಿಎನ್ಎ ಮ್ಯಾಚಿಂಗ್ ಮಾಡುವ ಕೆಲಸವನ್ನು ಮಾಡುತ್ತಾರೆ. ಸದ್ಯಕ್ಕೆ ಡಿಎನ್ಎ ಮ್ಯಾಚ್ ಮಾಡಲು ಲಭ್ಯವಿರುವುದು ಅನನ್ಯ ಭಟ್ಟರ ತಾಯಿ ಸುಜಾತಾ ಭಟ್ಟ ಮಾತ್ರ. ಅವರ ಡಿಎನ್ಎ ಪ್ರೊಫೈಲ್ಗೆ ಏನಾದರೂ ಮ್ಯಾಚ್ ಆಯಿತು ಅಂತಾದರೆ ಅವರು ಹೇಳುತ್ತಿರುವುದು ನನ್ನ ಮಗಳಿಗೆ 21 ವಯಸ್ಸಿತ್ತು, ಹೆಣ್ಣು ಪ್ಲಸ್ 21 ವಯಸ್ಸು ಎನ್ನುವ ರೀತಿಯಲ್ಲಿ. ಅದಕ್ಕೂ ಈ ಪ್ರೊಫೈಲ್ ಏನಾದರೂ ಮ್ಯಾಚ್ ಆಯಿತು ಅಂತಾದರೆ ಅಲ್ಲಿ ಡಿಎನ್ಎ ಮ್ಯಾಚ್ ಮಾಡಿ ನೋಡುವ ಸಾಧ್ಯತೆಗಳೂ ಕೂಡ ಇರುತ್ತವೆ. ಈಗ ಸಾಕಷ್ಟು ಸವಾಲು ಕೂಡ ಇದೆ. ಒಂದೆಂದರೆ ಇಲ್ಲಿ ಡಿಎನ್ಎ ಮ್ಯಾಚ್ ಮಾಡಲು ಹೆಚ್ಚಿನ ದೂರುದಾರರು ಲಭ್ಯವಿಲ್ಲ.
ಹೀಗಾಗಿ ಅಂತಹ ದೂರುದಾರರ ಸಂಖ್ಯೆ ಜಾಸ್ತಿಯಾಗಬೇಕು ಅಥವಾ ನಾಪತ್ತೆ ಪ್ರಕರಣಗಳು ಬೇರೆ ಬೇರೆ ಕಡೆಗಳಲ್ಲಿ ದಾಖಲಾಗಿದ್ದರೆ ಅಂತಹ ಮಾಹಿತಿಯನ್ನು ಸಂಗ್ರಹಿಸಬೇಕಾಗುತ್ತದೆ. ಮತ್ತೆ ಇದು ತೀರಾ ಹಳೆಯ ಅಸ್ಥಿಪಂಜರ ಕೂಡ ಆಗಿರುವ ಕಾರಣಕ್ಕಾಗಿ ಸಾವಿಗೆ ನಿಖರವಾದ ಕಾರಣವನ್ನು ಪತ್ತೆ ಹಚ್ಚುವುದು ಕೂಡ ಬಹಳ ಕಷ್ಟವಾಗುತ್ತದೆ. ಪಾಯ್ಸನಿಂಗ್ ಆಗಿದ್ದರೆ ಕಂಡುಹಿಡಿಯಬಹುದಾ ಅಂತೆ, ಆದರೆ ಬೇರೆ ರೀತಿಯಲ್ಲಿ ಏನಾದರೂ ನದಿಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡರೆ ಕಂಡುಹಿಡಿಯುವುದು ಕಷ್ಟ. ಯಾರಾದರೂ ಕುತ್ತಿಗೆಯನ್ನು ಹಿಸುಕಿ ಸಾಯಿಸಿದರೆ ಅದನ್ನು ಕಂಡುಹಿಡಿಯುವುದು ಕಷ್ಟ. ದೇಹಕ್ಕೆ ಏನಾದರೂ ಪೆಟ್ಟು ಬಿದ್ದಿದ್ದರೆ, ಮೂಳೆಗೆ ಏನಾದರೂ ಪೆಟ್ಟು ಬಿದ್ದಿದ್ದರೆ ಅದನ್ನು ಆರಾಮವಾಗಿ ಕಂಡುಹಿಡಿಯಬಹುದು. ಉಳಿದಂತೆ ಬೇರೆಯವನ್ನು ಕಂಡುಹಿಡಿಯುವುದು ಬಹಳ ಕಷ್ಟವಾಗುತ್ತದೆ. ಅತ್ಯಾಚಾರದ ಆರೋಪ ಮತ್ತು ಮುಂದಿನ ಹೆಜ್ಜೆಗಳು. ಹಾಗೆಯೇ ಅಲ್ಲಿರುವಂತಹ ಇನ್ನೊಂದು ಗಂಭೀರ ಆರೋಪ ಎಂದರೆ ಅತ್ಯಾಚಾರದ ಆರೋಪ ಇದೆ. ಆ ದೇಹದ ಮೇಲೆ ಅತ್ಯಾಚಾರ ಆಗಿತ್ತಾ, ಲೈಂಗಿಕ ದೌರ್ಜನ್ಯ ಆಗಿತ್ತಾ, ಅದನ್ನು ಪತ್ತೆ ಹಚ್ಚುವುದು ಕೂಡ ಬಹಳ ಸವಾಲಿನ ಕೆಲಸ. ಆದರೆ ಎಸ್ಐಟಿ ಅಧಿಕಾರಿಗಳು ಒಂದು ನಿರ್ದಿಷ್ಟ ಗುರಿಯನ್ನು ಇಟ್ಟುಕೊಂಡು ಹೋದರೆ, ನಾವು ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಲೇಬೇಕು, ಆರೋಪಿಗಳಿಗೆ ಶಿಕ್ಷೆಯನ್ನು ಕೊಡಿಸಲೇಬೇಕು ಎಂದು ಏನಾದರೂ ಹೋದರೆ ಇದು ಬಹಳ ಸವಾಲಿನ ಕೆಲಸವಲ್ಲ. ಒಂದಷ್ಟು ಸಮಯ ಹಿಡಿಯಬಹುದು, ಆದರೆ ಸರಿಯಾದ ಮಾರ್ಗದಲ್ಲಿ ಹೋದರೆ ಪ್ರಕರಣವನ್ನು ಆರಾಮಾಗಿ ಪತ್ತೆ ಹಚ್ಚಲು ಸಾಧ್ಯವಾಗುತ್ತದೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ.